Hi friends, Cooking Hutಗೆ ಸ್ವಾಗತ. ಇವತ್ತು ಬಕ್ರೀದ್ ಹಬ್ಬ, ಹಾಗೆ ಅದಕ್ಕೋಸ್ಕರ ಒಂದು 2 ಕೆಜಿಯ ಚಿಕನ್ ಬಿರಿಯಾನಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಳ್ಳೆ ಟೇಸ್ಟಿಯಾಗಿರುವಂತಹ ಚಿಕನ್ ಬಿರಿಯಾನಿ, ಹಾಗೆ ಫಂಕ್ಷನ್ಗಳಲ್ಲಿ ಮಾಡುವ ರೀತಿಯಲ್ಲೇ ನಾನು ಮಾಡಿದ್ದೀನಿ ಈ ಒಂದು ಚಿಕನ್ ಬಿರಿಯಾನಿಯನ್ನು. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಚಿಕನನ್ನು ತೊಳೆದಿದ್ದೀನಿ. ತೊಳೆದು ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಖಾರದ ಪುಡಿ ಎಲ್ಲ 1 ಚಮಚವನ್ನು ಖಾರದ ಪುಡಿಯನ್ನು ಹಾಕಿದ್ದೀನಿ. ಸ್ವಲ್ಪ ನಿಂಬೆ ರಸ, ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋಕ್ಕೋಸ್ಕರ ಇಡ್ತಾಯಿದ್ದೀನಿ. ಲೈಟಾಗಿ ಹಾಕಿದ್ದೀನಿ, ಜಾಸ್ತಿ ಏನು ಮಸಾಲೆಯನ್ನು ಇಲ್ಲಿ ನಾನು ಹಾಕಿಲ್ಲ. ಈ ಥರ ಮ್ಯಾರಿನೇಟ್ ಮಾಡಿ ಒಂದು 20 to 25 minutes ಇದನ್ನು ನಾನು ಇಡ್ತಾಯಿದ್ದೀನಿ. ಹೀಗೆ ಎಲ್ಲ ಚಿಕನ್ ಪೀಸ್ಗಳನ್ನು ಮಿಕ್ಸ್ ಮಾಡಿ ಉಪ್ಪನ್ನು ಸಹ ಸ್ವಲ್ಪ ಹಾಕಿದ್ದೀನಿ, ಅರಿಶಿನ, ಖಾರದ ಪುಡಿ, ನಿಂಬೆ ರಸ ಇದನ್ನು ಇಡೋಣ. ನೆಕ್ಸ್ಟ್ ಇಲ್ಲೊಂದು ಪಾತ್ರೆಯನ್ನು ಇಟ್ಟಿದ್ದೀನಿ. ನಾನು 2 ಕೆಜಿ ಅಕ್ಕಿಯನ್ನು ತೊಗೊಂಡಿದ್ದೀನಿ, 2 ಕೆಜಿ ಚಿಕನನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು 400 ಗ್ರಾಮಷ್ಟು ಆಯಿಲನ್ನು, ರಿಫೈನ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. 400 ಗ್ರಾಮಷ್ಟು ನಾನಿಲ್ಲಿ ಆಯಿಲನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಮೆಜರ್ ಮಾಡಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ಇದಾದ ನಂತರ ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಮೂರು ಲವಂಗ, 2 ಏಲಕ್ಕಿ, ಚಕ್ಕೆ, ಹಾಗೆ ಒಂದೆರಡು ಪಲಾವ್ ಎಲೆ. ಜಾಸ್ತಿ ಮಸಾಲೆ ಏನು ನಾನು ಇದರಲ್ಲಿ ಹಾಕ್ತಾಯಿಲ್ಲ. ಹಾಗೆಯೇ ಒಂದು 2 ಹಸಿಮೆಣಸಿನ್ಕಾಯಿಯನ್ನು ಹಾಕಿದ್ದೀನಿ. ಇಲ್ಲಿ ನಾನು ಒಂದು 400 ಗ್ರಾಮಷ್ಟು ಇಲ್ಲಿ ಈರುಳ್ಳಿನ ತಗೊಂಡಿದ್ದೀನಿ. 400 ಗ್ರಾಮ್ ಅಥವಾ ಇಲ್ಲಿ 5ರಿಂದ 5 ಈರುಳ್ಳಿನ ನಾನಿಲ್ಲಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ಸಣ್ಣದಾಗಿ ಇದನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರೋದಿಲ್ಲ, ಕಡಿಮೆ ಕೂಡ ಆಗಬಾರ್ದು. 2 ಕೆಜಿಗೆ 400 ಗ್ರಾಮ್ ಹಾಕಿದ್ರೆ ಸಾಕಾಗತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಮುಷ್ಟಿಯಷ್ಟು ಉಪ್ಪನ್ನು ನಾನಿಲ್ಲಿ ಹಾಕಿ, ನೀವು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿವಾಗ ಸ್ವಲ್ಪ ರೋಸ್ಟ್ ಆಗ್ತಾ ಬರ್ತಾ ಇದೆ. ಜಾಸ್ತಿ ಕೆಂಪಗೇನು ಮಾಡಲ್ಲ ನಾನು ಈ ಈರುಳ್ಳಿನ. ಇಲ್ಲಿ ಶುಂಠಿ ಬೆಳ್ಳುಳ್ಳಿಯ ಪೇಸ್ಟನ್ನು ಹಾಕ್ತಾಯಿದ್ದೀನಿ. 4 ಸ್ಪೂನ್ನಷ್ಟು ನಾನಿಲ್ಲಿ ಶುಂಠಿನ ಹಾಕ್ತಾಯಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 4 ಸ್ಪೂನ್ ಶುಂಠಿ, 4 ಸ್ಪೂನು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. 2 ಕೆಜಿಗೆ ಇಷ್ಟು ಸಾಕಾಗುತ್ತೆ.
4 ಸ್ಪೂನಷ್ಟು ಬೆಳ್ಳುಳ್ಳಿ, 4 ಸ್ಪೂನಷ್ಟು ಶುಂಠಿ ಎರಡನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಸರಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಹಸಿ ವಾಸನೆ ಹೋಗೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಸರಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅದರ ಜೊತೆಗೆ ಈರುಳ್ಳಿ ಕೂಡ ಇನ್ನೂ ಸ್ವಲ್ಪ ಫ್ರೈ ಆಗುತ್ತೆ ಶುಂಠಿ ಬೆಳ್ಳುಳ್ಳಿ ಒಟ್ಟಿಗೆ. ಜಾಸ್ತಿ ಕೆಂಪಗೆ ಮಾಡಿದ್ರೆ ಆಮೇಲೆ ತುಂಬಾ ಬೇಗ ಈರುಳ್ಳಿ ಏನಾಗುತ್ತೆ, ಕಪ್ಪಗಾಗ್ಬಿಡುತ್ತೆ. ಆವಾಗ ಬಿರಿಯಾನಿ ಕಹಿಯಾಗಿ ಬರುತ್ತೆ, ಹಾಗೆ ಕಲರ್ ಕೂಡ ಚೆನ್ನಾಗಿ ಬರೋದಿಲ್ಲ ನಮಗೆ. ಹಾಗಾಗಿ ಅಷ್ಟು ಕೆಂಪಗಾಗೋಕ್ಕೋಸ್ಕರ ನಾವು ಬಿಡಬಾರ್ದು ಈರುಳ್ಳಿನ. ಇಲ್ಲಿ 2.5 ಚಮಚದಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಹಾಕಿದ್ದೀನಿ. ಯಾಕಂದರೆ ನಾವು ಬಿರಿಯಾನಿ ಮಸಾಲ ಕೂಡ ಇದಕ್ಕೆ ಹಾಕ್ತೀವಿ, ಅದರಲ್ಲೂ ಸಹ ಖಾರ ಇರುತ್ತೆ. ಅದಕ್ಕೋಸ್ಕರ 2.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ ಅರಿಶಿಣದ ಪುಡಿ. ಯಾಕಂದರೆ ನಾನು ಚಿಕನಿಗೆ ಸಹ ಅರಿಶಿನ ಸೇರಿಸಿದ್ದೀನಿ ಅಲ್ವಾ ಸ್ವಲ್ಪ ಸ್ವಲ್ಪ, ಹಾಗಾಗಿ ಇಲ್ಲಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದು 2.5 ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿಯನ್ನು ಹಾಕ್ತಾಯಿದ್ದೀನಿ. 2.5 ಸ್ಪೂನಷ್ಟು ಧನಿಯಾ ಪುಡಿ. ಇದನ್ನು ಸಹ ಇವಾಗ ಸರಿಯಾಗಿ ಇದರಲ್ಲಿ ಎಣ್ಣೆಯಲ್ಲಿ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಸಹ ಖಾರದ ಪುಡಿ ಮಸಾಲೆ ಎಲ್ಲ ಮೊದಲೇ ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನಾನಿಲ್ಲಿ ಬಿರಿಯಾನಿ ಮಸಾಲವನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಆದರೂ ತೊಗೋಬೋದು ಇಲ್ಲಿ ಬಿರಿಯಾನಿ ಮಸಾಲವನ್ನು. ಬಿರಿಯಾನಿ ಮಸಾಲವನ್ನು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಎಲ್ಲ ಒಟ್ಟಿಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಈ ಮಸಾಲೆಗಳನ್ನ ಹಾಕೋದ್ರಿಂದ ಬಿರಿಯಾನಿಗೆ ಒಳ್ಳೆ ಕಲರ್ ಬರುತ್ತೆ ಹಾಗೂ ಟೇಸ್ಟು ಕೂಡ ಬರುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ರೆಡ್ ಫುಡ್ ಕಲರನ್ನು ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ನೀವು ಹಾಕ್ಬೋದು, ಇಲ್ಲ ಅಂದರೆ ಈ ಕಲರನ್ನು ಸ್ಕಿಪ್ ಕೂಡ ಮಾಡ್ಬೋದು. ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ಸ್ವಲ್ಪ ಕಲರನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಚಿಕನ್ನನ್ನು ಹಾಕ್ತಾಯಿದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ಲ, ಆ ಒಂದು ಚಿಕನನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ಕೆಜಿ ಚಿಕನನ್ನು ಹಾಕಿದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಇದ್ರ ಮೇಲೇ ತಕ್ಷಣ ನಾವೇನು ಮಾಡಬೇಕು, ಟೊಮೆಟೊವನ್ನು ಹಾಕಬೇಕು. ಇಲ್ಲಿ ನಾನು 6ರಿಂದ 7 ಟೊಮೆಟೊನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. 6ರಿಂದ 7 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ದಪ್ಪವಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಬಾಯಿಗೆ ಬಾಯಿಗೆ ಸಿಗುತ್ತೆ. ಹಾಗೆ ಇಲ್ಲಿ ನಾನು 500 ಗ್ರಾಮಷ್ಟು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಟೊಮೆಟೊನ ಹಾಕಿದ್ದೀನಿ. ಹಾಗೆ 6ರಿಂದ 7 ಟೊಮೆಟೊನ ಹಾಕಿದ್ದೀನಿ ನಾನಿಲ್ಲಿ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಇದನ್ನು ಸಹ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಎರಡರಷ್ಟು ಇಲ್ಲಿ ನಿಂಬೆ ರಸ, ಒಂದೆರಡು ನಿಂಬೆ ರಸವನ್ನು ಹಾಕಿದ್ದೀನಿ. 2 ನಿಂಬೆ ತಗೊಂಡು ಅದರ ರಸ ತೆಗೆದು ಇಲ್ಲಿ ಹಾಕಿದ್ದೀನಿ. ಕೊತ್ತಂಬರಿ ಪುದೀನ ಕೂಡ ನಾವು ಜಾಸ್ತಿ ಹಾಕಬಾರ್ದು, ಹಾಕಿದ್ರೆ ಅದು ಸಹ ಬಿರಿಯಾನಿಯಲ್ಲಿ ಕಾಣಿಸುತ್ತೆ ತುಂಬ. ಹಾಗಾಗಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಪುದೀನ ಹಾಕೋಣ ಅಷ್ಟೇ. ಇಲ್ಲಿ ನಾನು 100 ಗ್ರಾಮಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್, ಚಿಕ್ಕ ಪ್ಯಾಕೆಟ್ ಏನು ಬರುತ್ತೆ ಅದನ್ನು ನಾನು ಹಾಕ್ತಾಯಿದ್ದೀನಿ ಇಲ್ಲಿ ಮೊಸರನ್ನ. ಎಲ್ಲವನ್ನು ಇವಾಗ ಸೇರಿಸ್ಕೊಂಡು ಇವಾಗ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾ ಬರಬೇಕು. ನೀರನ್ನು ಆ್ಯಡ್ ಮಾಡಿಬಿಡಿ, ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಸಹ ನೀರನ್ನು ಹಾಕಬೇಡಿ. ಈ ಟೊಮೆಟೊ, ಮೊಸರು, ನಿಂಬೆಹಣ್ಣು ಏನೆಲ್ಲ ನಾವು ಹಾಕಿದ್ದೀವಿ ಅದರಲ್ಲೇ ನೋಡಿ ನೀವು ತುಂಬ ನೀರು ಬರುತ್ತೆ. ಹಾಗಾಗಿ ಸ್ವಲ್ಪ ಸಹ ನೀವು ಇದನ್ನು ನೀರನ್ನು ಆ್ಯಡ್ ಮಾಡಿಬಿಡಿ. ನಾನು ಅದನ್ನು ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ನಾನು ಅನ್ನವನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೀರನ್ನು ಇಟ್ಟಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಇಟ್ಟರೂ ಪರವಾಗಿಲ್ಲ. ಹಾಗೆ ಒಂದು ಮುಷ್ಟಿಯಷ್ಟು ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಸಹ ಹಾಕ್ಕೊಂಡಿದ್ದೀನಿ ನಾನು. ಆದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೀನಿ. 1 ಇಂಚು ಚಕ್ಕೆ, 2 ಲವಂಗ, 2 ಏಲಕ್ಕಿ, ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಗೆ ಆರೆಂಜ್ ಫುಡ್ ಕಲರನ್ನು ನಾನಿಲ್ಲಿ ಹಾಕಿದ್ದೀನಿ. ನೀವು ಯೆಲ್ಲೋ ಫುಡ್ ಕಲರನ್ನು ಸಹ ಇಲ್ಲಿ ಬಳಸ್ಬೋದು ಅಥವಾ ಆರೆಂಜ್ ಫುಡ್ ಕಲರನ್ನು ಸಹ ಬಳಸ್ಬೋದು, ಇಲ್ಲ ಅಂದರೆ ಅವಾಯ್ಡ್ ಕೂಡ ಮಾಡ್ಬೋದು, ನಿಮ್ಮಿಷ್ಟ. ನಾನು ಹಬ್ಬ ಆಗಿರೋದ್ರಿಂದ ಇವತ್ತು ಆರೆಂಜ್ ಫುಡ್ ಕಲರನ್ನು ಬಳಸಿದ್ದೀನಿ. ಇವಾಗ ಇದನ್ನು ಮುಚ್ಚಿ ಕುದೀಲಿಕ್ಕೆ ಬಿಡೋಣ. ಈ ಕಡೆ ನೋಡಿ ಚಿಕನ್ ಕೂಡ ರೆಡಿ ಆಗ್ತಾಯಿದೆ. ನೋಡಿ ಎಷ್ಟೊಂದು ನೀರು ಬಿಟ್ಟಿದೆ ಅಂತ. ನಾವು ಅದಕ್ಕೋಸ್ಕರ ಒಂದು ಸ್ವಲ್ಪನೂ ನೀರು ಇದಕ್ಕೆ ಹಾಕಬಾರ್ದು. ಟೊಮೆಟೊ, ಮೊಸರು ಏನು ಹಾಕಿದ್ದೀವಿ ಅದರಿಂದನೇ ಇಷ್ಟೊಂದು ನೀರು ಬಂದಿದೆ. ಇದನ್ನು ಇವಾಗ ನಾವು ಡ್ರೈ ಔಟ್ ಮಾಡ್ಕೋಬೇಕು. ಹಾಗೇ ಇಲ್ಲಿ ಆಯಿಲ್ ಎಲ್ಲ ಮೇಲೆ ಬಂದಿದೆ ನೋಡಿ. ನೀವು ಕಾಣಿಸ್ತಾ ಇರ್ಬೋದು ಜಾಸ್ತಿ ಆಯಿಲ್ ಇದೆ ಅಂತ, ಆದರೆ ಇದು ಜಾಸ್ತಿ ಆಯಿಲ್ ಆಗಲ್ಲ. 2 kg ಬಿರಿಯಾನಿಗೆ ಸರಿಯಾಗಿ ಇದು ಆಗುತ್ತೆ. ಹಾಗೆ ನಾನಿಲ್ಲಿ ಮೇಲೆ ಬಂದಿರುವಂಥ ಆಯಿಲನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇದನ್ನು ಆಮೇಲೆ ನಾವು ಲಾಸ್ಟಿಗೆ ಮೇಲಿಂದ ಹಾಕ್ಕೋಬೇಕು. ಅದಕ್ಕೋಸ್ಕರ ಈ ಆಯಿಲನ್ನು ನಾನು ತೆಗಿತಾ ಇದ್ದೀನಿ.
ಸ್ವಲ್ಪ ಆಯಿಲನ್ನು ತೆಗೆದಾದಮೇಲೆ ಮಿಕ್ಕಿರೋದನ್ನು ಇಲ್ಲೇ ಬಿಡ್ತಾಯಿದ್ದೀನಿ. ನಂತರ ಇಲ್ಲಿ ನೋಡಿ ಕುದಿ ನಿಧಾನಕ್ಕೆ ಬರ್ತಾಯಿದೆ. ನಾನು ಜೀರಾ ರೈಸ್ ಅರ್ಧ ಹಾಗೆ ಕೇಸರ್ ಕಲಿ ರೈಸ್ ಅರ್ಧ, ಇದು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೆ ನೀರಲ್ಲಿ. ಸೊ ಇವಾಗ ನೀರಿಗೆ ಬಾಯ್ಲ್ ಬಂದ ಮೇಲೆ ನಾನಿಲ್ಲಿ ಈ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೀರಾ ರೈಸ್ ಹಾಕೋದ್ರಿಂದ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿಲ್ಲ, ಒಂದು 2 ಲೋಟದಷ್ಟು ನಾನಿಲ್ಲಿ ಜೀರಾ ರೈಸ್ನ ಸೇರಿಸ್ಕೊಂಡಿದ್ದೀನಿ. ಅದರಿಂದ ಒಳ್ಳೆ ಸೆಂಟ್ ಬರುತ್ತೆ ಬಿರಿಯಾನಿಯಲ್ಲಿ. ಹಾಗೆ ಮುಸ್ಲಿಮ್ಸ್ ಮದುವೆ ಫಂಕ್ಷನ್ಗಳಲ್ಲಿ ಮಾಡುವಂತಹ ಒಂದು ಬಿರಿಯಾನಿ ನಿಮಗೆ ಸಿಗುತ್ತೆ. ಇಲ್ಲಿ ಕುದಿ ಬರ್ತಾ ಇದೆ, ನಾನು ನಿಮ್ಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಒಂದು 60% ಬೇಯಿಸ್ಕೊಂಡ್ರೆ ಸಾಕು. ನಾವು ತೆಗೆದು ಹಾಕೋವರೆಗೂ ಅದು ಬೇಯ್ತಾ ಇರುತ್ತೆ. ಅದಕ್ಕೋಸ್ಕರ 60% ಬೇಯಿಸ್ಕೊಂಡ್ರೆ ಸಾಕು, ನೀಟಾಗಿ ನಮಗೆ ಬಿರಿಯಾನಿ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ಬೇಯಿಸ್ಕೊಂಡ್ರೆ ಮೆತ್ತಗಾಗಿಬಿಡುತ್ತೆ ಬಿರಿಯಾನಿ. ಇವಾಗ ನೋಡಿ ನಾನು ಇದನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಪೀಸ್ಗಳನ್ನ ಆಲ್ರೆಡಿ ಎತ್ತಿದ್ದೀನಿ. ಸ್ವಲ್ಪ ಗ್ರೇವಿ ಹಾಗೆ ಸ್ವಲ್ಪ ಪೀಸನ್ನು ಮಾತ್ರ ಇಟ್ಟಿದ್ದೀನಿ. ಅದರ ಮೇಲೆ ನಾನಿಲ್ಲಿ ಈ ಒಂದು ಅನ್ನವನ್ನು ತೆಗೆದು ಹಾಕ್ತಾಯಿದ್ದೀನಿ ನೋಡಿ. ಮತ್ತು ನಾನು ಪೀಸ್ಗಳನ್ನ ಏನು ಎತ್ತಿದ್ದೆ ಅದನ್ನು ಇಲ್ಲಿ ಹಾಕಿದ್ದೀನಿ ಮೇಲೆ. ಇದ್ರ ಮೇಲೆ ಇನ್ನರ್ಧ ಅಷ್ಟು ನಾವು ಅಕ್ಕಿಯನ್ನು ಬೇಯಿಸ್ಕೊಂಡಿದ್ದೆಲ್ಲ ಅದನ್ನು ಮೇಲೆ ಹಾಕಿ ನೋಡಿ ಇದು ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ತುಪ್ಪವನ್ನು ಹಾಕಿ ನಾನೇನು ಆಯಿಲನ್ನು ತೆಗೆದಿದ್ದೆ ಅಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನವನ್ನು ಹಾಕ್ಕೊಳ್ಳೋಣ ಇದ್ರ ಮೇಲೆ. ಇದು ಆಯಿಲ್ ಮೇಲೆ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಬಿರಿಯಾನಿಗೆ. ಮೇಲೆ ಮತ್ತೆ ನಾವು ಕಲರ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಕಟ್ ಮಾಡಿರುವಂಥ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ತವಾವನ್ನು ಕೆಳಗಡೆ ಇಡಿ. ಯಾವುದಾದ್ರೂ ವೇಸ್ಟ್ ತವಾ ನಿಮ್ಮ ಹತ್ರ ಇದ್ದರೆ ಅದನ್ನು ಇಟ್ಟು ಇದರ ಮೇಲೆ ಈ ಪಾತ್ರೆಯನ್ನು ಇಟ್ಟು 40 ನಿಮಿಷಗಳ ಕಾಲ ಇದನ್ನು ದಮ್ ಮಾಡಿಕೊಂಡ್ರೆ ಸಾಕು, ಇದು ದಮ್ ಆಗುತ್ತೆ. ನೋಡ್ಕೊಡಿ ಒಂದು ಸತಿ, 30 ಮಿನಿಟ್ಸಲ್ಲೂ ಒಂದೊಂದು ಸತಿ ಆಗೋಗುತ್ತೆ. ಒಂದ್ಸಲಿ ತೆಗೆದು ನೋಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಬಿರಿಯಾನಿ ಏನಿದೆ ರೆಡಿಯಾಗಿದೆ. ನಾನು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಉದುರುದಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ಇದೇ ಒಂದು ರೆಸಿಪಿನ ಫಾಲೋ ಮಾಡಿ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನಾನು ಸರ್ವ್ ಮಾಡಿದ್ದೀನಿ ಬಿರಿಯಾನಿಯನ್ನು ಸ್ವಲ್ಪ ತೆಗೆದು.
ಹಾಗೆ ಪಾರ್ಟಿ ಫಂಕ್ಷನ್ಗಳಲ್ಲಿ ಈ ಒಂದು ಬಿರಿಯಾನಿನ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗೂ ಹಾಗೂ ಅಷ್ಟೇ ಫ್ಲೇವರೇಬಲ್ ಆಗಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನೋಡಿ ಇಲ್ಲಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಅಲ್ಲೂ ಸಹ ನಿಮಗೆ ಪಾತ್ರೆಯಲ್ಲೂ ಸಹ ತೋರಿಸಿದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಸಹ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಉದುರುದ್ರಾಗಿ. ಹಾಗೆ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ರೆಡಿ ಬಿರಿಯಾನಿ. ಚಿಕನ್ ಕೂಡ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಹಾಗೆ ನಾನು ಮಧ್ಯದಲ್ಲಿ ಪೀಸ್ಗಳನ್ನ ಎತ್ತು ಹಾಕಿದ್ದೆ, ಆದ್ದರಿಂದ ನಮ್ಮ ಚಿಕನ್ ಹಾಗೆ ಇಡಿಯಾಗಿರುತ್ತೆ, ಪುಡಿ ಆಗೋದಿಲ್ಲ. ಕೆಳಗಡೆ ಹಾಕಿಬಿಟ್ರೆ ಒಡೆದೋಗುತ್ತೆ ಎಲ್ಲ ಪೀಸ್ಗಳು, ಅದಕ್ಕೋಸ್ಕರ ಮಧ್ಯಭಾಗದಲ್ಲಿ ಪೀಸ್ಗಳನ್ನ ಹಾಕಬೇಕು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.